ನೆರೆ ರಾಜ್ಯಗಳಲ್ಲಿ ನೋಂದಣಿ ಮಾಡಿ ಬೆಂಗಳೂರು ರೋಡಿಗಿಳಿದಿದ್ದಂತಹ ತೆರಿಗೆ ಕಟ್ಟದ ಐಷಾರಾಮಿ ಕಾರುಗಳಿಗೆ ತೆರಿಗೆ ಬಿಸಿಯನ್ನ ಆರ್ಟಿಒ ಮುಟ್ಟಿಸಿದೆ. ಆದರೆ ಈಗ ಖಾಸಗಿ ವಾಣಿಜ್ಯ ವಾಹನ ಮಾಲೀಕರು ಕರ್ನಾಟಕದ ಕಾಸ್ಟ್ಲಿ ರೋಡ್ ಟ್ಯಾಕ್ಸ್ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಈ ಬಗ್ಗೆ ಒಂದು ಡೀಟೇಲ್ ಇದೆ, ನೋಡ್ಕೊಂಡು ಬರೋಣ ಬನ್ನಿ.
ಕರ್ನಾಟಕದಲ್ಲಿ ಕಾಸ್ಟ್ಲಿ ರೋಡ್ ಟ್ಯಾಕ್ಸ್, ನೆರೆ ರಾಜ್ಯದತ್ತ ಕಾರು ಮಾಲೀಕರು ಶಿಫ್ಟ್, ರೋಡ್ ಟ್ಯಾಕ್ಸ್ ಸ್ಲ್ಯಾಬ್ ಇಳಿಕೆಗೆ ಮನವಿ, ವಾಣಿಜ್ಯ ವಾಹನ ಸಂಘದಿಂದ ಸರ್ಕಾರಕ್ಕೆ ಪತ್ರ. ಕೋಟಿಗಟ್ಟಲೆ ಮೂವತ್ತು ಕಾರಿಗೆ ಮೊನ್ನೆ ತೆರಿಗೆ ಕಟ್ಟದ್ದಕ್ಕೆ ಸಾರಿಗೆ ಇಲಾಖೆ ಭರ್ಜರಿ ಟ್ಯಾಕ್ಸ್ ಅನ್ನು ಹಾಕಿತ್ತು. ಅರೆ, ಗಾಡಿ ಓಡಿಸೋದಕ್ಕೆ ಕರ್ನಾಟಕದ ರೋಡ್ ನೋಂದಣಿ ಮಾತ್ರ ನೆರೆಯ ರಾಜ್ಯ ಯಾಕೆ ಅನ್ನುವಂತಹ ಪ್ರಶ್ನೆ ಕೂಡ ಬಹುತೇಕರಿಗೆ ಕಾಡಿತ್ತು. ಇದಕ್ಕೆ ಕಾರಣ ಕಾಸ್ಟ್ಲಿ ರೋಡ್ ಟ್ಯಾಕ್ಸ್ ಕಾರಣವಂತೆ. ಹೀಗಾಗಿ ಈಗ ವಾಣಿಜ್ಯ ಖಾಸಗಿ ಸೇರಿದಂತೆ ಐಷಾರಾಮಿ ಕಾರುಗಳನ್ನ ತಗೊಳ್ಳೋರೆಲ್ಲ ಬಹುತೇಕ ನೆರೆಯ ರಾಜ್ಯದಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ತಿದ್ದಾರಂತೆ. ಹೀಗಾಗಿ ಈಗ ವಾಣಿಜ್ಯ ವಾಹನದ ಮಾಲೀಕರು ಸರ್ಕಾರಕ್ಕೆ ರೋಡ್ ಟ್ಯಾಕ್ಸ್ ಇಳಿಸುವಂತೆ ಪತ್ರವನ್ನು ಬರೆದು ಆಗ್ರಹಿಸಿದ್ದಾರೆ.
ನೋಡಿ, ಖಾಸಗಿ ವಾಹನಗಳು ದೇಶದಾದ್ಯಂತ ನೋಂದಾವಣೆ ಮಾಡ್ಬೋದು. ಆದರೆ ಕರ್ನಾಟಕ ರಾಜ್ಯದಲ್ಲಿ ನೋಂದಾವಣೆ ಮಾಡದೆ ಒಂದು ವರ್ಷಗಳ ಕಾಲ, ಒಂದು ವರ್ಷಗಳಿಂದ ಜಾಸ್ತಿ ನಮ್ಮ ರಾಜ್ಯದಲ್ಲಿ ಇಟ್ಕೊಳ್ಬಾರ್ದು. ಸಮ್ಟೈಮ್ ಒಂದು ವರ್ಷದ ಒಳಗಡೆ ಅವರು ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಒಂದು ವರ್ಷ ಆಗ್ತಾ ಇದ್ದಂಗೆ ಅವರು ನಮ್ಮ ರಾಜ್ಯದ ಟ್ಯಾಕ್ಸ್ ಪೇ ಮಾಡಬೇಕು ಅಂತ ಕರ್ನಾಟಕದಲ್ಲಿ ಒಂದು ರೂಲ್ಸ್ ಇದೆ. ಯಾರಿಗೆ? ಖಾಸಗಿ ವಾಹನಗಳಿಗೆ. ನಮಗೆ ಆ ಥರ ಅವಕಾಶ ಇಲ್ಲ. ನಮಗೆ ಒಂದು ಒಂದು ಸರ್ತಿ ಲೈಫ್ ಟೈಮ್ ಟ್ಯಾಕ್ಸ್ ಕಟ್ಟಿ ನಾವು ಕರ್ನಾಟಕದ ನೋಂದಾವಣೆ ಮಾಡಬೇಕು. ಆದರೆ ಕರ್ನಾಟಕದ ಟ್ಯಾಕ್ಸ್ ಜಾಸ್ತಿ ಇದೆ. ನಾವೇನು ಮಾಡ್ತೀವಿ, ಅಕ್ಕಪಕ್ಕದ ರಾಜ್ಯದಲ್ಲಿ ಹೋಗಬೇಕು. ಇದ್ರ ನಾನು ನಮ್ಮ ಕಮಿಷನರ್ ಅವರಿಗೆ ನಮಗಿರುವ ತೊಂದರೆಯನ್ನು ನಾವು ಹೇಳಿದ್ದೀವಿ. ಅದೇ ಥರನೇ ನಾವು ಸರ್ಕಾರದ ಎಲ್ಲ ವಿಭಾಗಗಳಿಗೂ ಕೂಡ ನಾನು ಮೇಲ್ ಮುಖಾಂತರ ಕಳಿಸಿದ್ದೀವಿ.
ಕರ್ನಾಟಕದಲ್ಲಿ ಹೈ ಎಂಡ್ ವಾಣಿಜ್ಯ ಕಾರಿಗೆ ಸುಮಾರು ಇಪ್ಪತ್ತು ಪರ್ಸೆಂಟ್ ಅಂದ್ರೆ ಒಂದು ಕಾಲು ಕೋಟಿ ಕಾರಿಗೆ ಮೂವತ್ತು ಲಕ್ಷದಷ್ಟು ಟ್ಯಾಕ್ಸ್ ಅನ್ನು ಕಟ್ಟಬೇಕಾಗುತ್ತಂತೆ. ಹೀಗಾಗಿ ಇದು ಜೇಬಿಗೆ ಹೊರೆಯಾಗ್ತಿದೆ. ನೆರೆಯ ರಾಜ್ಯದಲ್ಲಿ ಟ್ಯಾಕ್ಸ್ ಕಡಿಮೆ, ಹೀಗಾಗಿ ಅನಿವಾರ್ಯವಾಗಿ ಶಿಫ್ಟ್ ಆಗ್ತೇವೆ. ಇದರಿಂದ ಸಾರಿಗೆ ಇಲಾಖೆಯ ಬೊಕ್ಕಸಕ್ಕೂ ಕೂಡ ನಷ್ಟವಾಗುತ್ತೆ. ಹೀಗಾಗಿ ಸರ್ಕಾರ ಮನವಿಯನ್ನ ಪರಿಗಣಿಸಬೇಕು ಅಂತ ಹೇಳಿ ಹೇಳಿದ್ದಾರೆ.
ನಾವು ಏನು ನಮ್ಮ ಕಮರ್ಷಿಯಲ್ ವಾಹನಗಳಿಗೆ, ವಾಣಿಜ್ಯ ವಾಹನಗಳಿಗೆ ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ, ಈಗ ಹೊಸ ಹೊಸ ವೆಹಿಕಲ್ಗಳು ಬಂದಿದೆ. ನಮಗೆ ಇವಾಗ ತಗೊಳ್ಬೇಕಂದ್ರೆ ಈ ಟ್ಯಾಕ್ಸ್ ಸ್ಲ್ಯಾಬ್ ಜಾಸ್ತಿ ಆಗಿದ್ದರಿಂದ ಕರ್ನಾಟಕದಲ್ಲಿ ನೋಂದಾವಣೆ ಮಾಡ್ಕೊಳ್ಳೋಕ್ಕೆ ಬೇಸರ ಆಗ್ತಾ ಇದೆ. ತುಂಬ ಜಾಸ್ತಿ ಆಗುತ್ತೆ, ಇದು ಹೆವಿ ಪೇಯ್ನ್ ಆಗುತ್ತೆ. ಒಂದು ವೆಹಿಕಲ್ಗೆ ಎಂಟು ಲಕ್ಷ ಹತ್ತು ಲಕ್ಷ ರೂಪಾಯಿ ಲೈಫ್ ಟೈಮ್ ಟ್ಯಾಕ್ಸ್ ಕಟ್ಬಿಟ್ಟು ನಾವು Mercedes Benz B M W ಹಾಕ್ಬಿಟ್ಟು ಟ್ಯಾಕ್ಸಿ ಆಪರೇಟ್ ಮಾಡೋಕ್ಕಾಗಲ್ಲ. ರಾಜ್ಯ ಸರ್ಕಾರಕ್ಕೆ ಪದೇ ಪದೇ ಹೇಳ್ತಾ ಇದ್ದೀವಿ, ನೀವು ಈ ಥರ ಮಾಡಬಾರ್ದು, ವ್ಯಾಪಾರಸ್ಥರು ಇಲ್ಲೇ ಉಳಿಬೇಕು, ನವ ಉದ್ಯೋಗಗಳಿಗೆ ನೀವು ಅವಕಾಶ ಕೊಡ್ತೀರಾ, ಹಳೆಯ ಉದ್ಯೋಗಗಳು ಇಲ್ಲಿ ಬಿಟ್ಟು ಊರು ಬಿಟ್ಟು ಓಡಬೇಕಂತ ಕೇಳ್ತಾ ಇದ್ದೀವಿ ನಾವು. ದಯಮಾಡಿ ರಾಜ್ಯ ಸರ್ಕಾರ ಈ ಸತ್ತಿನ ಆಯವ್ಯಯದಲ್ಲಿ ಬದಲಾವಣೆ ಮಾಡಲಿ ಅಂತ ನಾವು ಹೇಳ್ತಾ ಇದ್ದೀವಿ.
ಸಾರಿಗೆ ಇಲಾಖೆಗೆ ಈ ವಿಚಾರ ಅರಿವಿಗೂ ಬಂದಿದೆ. ಆದ್ರೆ road tax ಕಡಿಮೆಗೊಳಿಸಿದ್ರೆ ಆದಾಯ ಕೊರತೆಯಾಗುತ್ತೆ ಅನ್ನುವ ವಾದ ಇಲಾಖೆಯದ್ದು. ಹೀಗಾಗಿ ಸರ್ಕಾರ ಈ ವಿಚಾರ.